ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, welcome back to simple Savi Ruchi cooking channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಟೇಸ್ಟಿಯಾದಂತಹ ಹೆಲ್ದಿಯಾದಂತಹ ಬೆಲ್ಲದ ಹಣ್ಣಿನ ಪಾನಕ ಅಥವಾ ವುಡ್ ಆ್ಯಪಲ್ ಅಂತ ಹೇಳ್ತಾರಲ್ಲ, ಅದರ ಪಾನಕ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಆರೋಗ್ಯಕರವಾದದ್ದು, ಲಿವರ್ಗೆ ಮತ್ತು ಡೈಜೆಷನ್ ಪವರ್ಗೆ ತುಂಬ ಉಪಯೋಗ ಆಗುವಂತಹದ್ದು. ನೋಡಿ, ಈ ರೀತಿ ಇರುತ್ತೆ ಬೆಲ್ಲದ ಹಣ್ಣು. ಇದನ್ನು ಒಡೆದು ಬಿಡಬೇಕು. ಒಡೆದ್ರೆ, ನೆಲಕ್ಕೆ ಹೊಡೆದ್ರೆ ಸಾಕು, ಅದು ಒಡ್ಕೊಳ್ಳುತ್ತೆ. ಅದರಲ್ಲಿರೋಂತಹ ತಿರುಳನ್ನು ಒಂದು ಸ್ಪೂನ್ನ ಸಹಾಯದಿಂದ ಒಂದು ಬೌಲ್ಗೆ ಎತ್ಕೊಳ್ಳೋಣ. ತುಂಬ ಉಪಯೋಗ ಆಗುವಂತಹ ಹಣ್ಣು ಇದು. ಇದರ ಮಾರ್ಕೆಟ್ ಪ್ರೈಸ್ ಕೇಳಿದರೆ 450ರಿಂದ 500 ರೂಪಾಯಿ ಕೆಜಿ ಇದೆ, ಅಷ್ಟು ರೇಟ್ ಇದೆ ಇದಕ್ಕೆ. ಆಪಲ್ಗಿಂತ ಡಬಲ್ ರೇಟ್ ಇದೆ. ಇದು ಹಳ್ಳಿಯಲ್ಲಿ ಈಸಿಯಾಗಿ ಸಿಗುತ್ತೆ. ನೋಡಿ, ಇದನ್ನು ತಿರುಳೆಲ್ಲ ತಕ್ಕೊಂಡು ಅದಕ್ಕೆ ನೀರು ಸೇರಿಸ್ಕೊಳ್ಳೋಣ. ನೀರು ಸೇರಿಸ್ಕೊಂಡು ಸ್ಮ್ಯಾಶರ್ನ ಸಹಾಯದಿಂದ ನಾವು ಅದನ್ನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಆವಾಗ ಬೀಜ ಮತ್ತು ನಾರು ಸಪ್ರೇಟ್ ಆಗುತ್ತೆ, ತಿರುಳೆಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಇದನ್ನು ಆ್ಯಕ್ಚುಲಿ ನಾವು ಮಾಡಬೇಕು ಅಂದರೆ ಕೈಗೆ ತೊಳ್ಕೊಂಡು ಕೈಯಿಂದ ಈ ಕಿವುಚಿ ಜ್ಯೂಸ್ ಮಾಡ್ಕೋಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಬೀಜ ಮತ್ತು ನಾರು ಸಪ್ರೇಟಾಗಿ ತಿರುಳೆಲ್ಲವ ನೀರಲ್ಲಿ ಕರಗುತ್ತೆ. ಈಗ ಅದನ್ನು ಸೋಸ್ಕೊಳ್ಳೋಣ. ಸೋಸ್ಕೊಂಡು ಲಾಸ್ಟಿಗೆ ಬಂದಿದೆಯಲ್ಲ ಬೀಜ ಮತ್ತು ನಾರು, ಅದನ್ನು ಹಾಗೆ ಕೈಯಲ್ಲಿ ಹಿಂಡಿ ಕೂಡ ತೆಗಿಬೋದು, ಈಸಿಯಾಗಿ ಬರುತ್ತೆ. ಒಂದು ಸ್ಪೂನ್ನಿಂದ ಈ ರೀತಿ ಕೈ ಆಡಿಸ್ಕೊಂಡ್ರೆ ಅದು ನೀಟಾಗೆಲ್ಲ ರಸ ಸಪ್ರೇಟ್ ಆಗುತ್ತೆ. ತುಂಬ ಆರೋಗ್ಯಕರವಾದಂಥ ಅದು, ಡೈಜೆಷನ್ ಪ್ರಾಬ್ಲಮ್ ಇರೋರಿಗೆ ಇದು ತುಂಬ ಉಪಯೋಗ ಆಗುತ್ತೆ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಬೆಲ್ಲ ಸೇರಿಸ್ಕೊಳ್ಳೋಣ. ಇದಕ್ಕೆ ಬೆಲ್ಲ ಒಂದು ಸ್ವಲ್ಪ ಸ್ವೀಟಾಗಿ ಇರಬೇಕು, ಯಾಕೆಂದರೆ ಇದು ಹುಳಿ ಇರೋದ್ರಿಂದ ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಚಿಟಿಕೆ ಅಥವಾ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಟೇಸ್ಟಿಗೆ. ಒಂದು ಸ್ವಲ್ಪ ಏಲಕ್ಕಿ ಪೌಡ್ರು, ಈ ಮೂರನ್ನು ಹಾಕಿದರೆ, ಇದಕ್ಕೆ ಜೀರಿಗೆ ಪೌಡ್ರು ಕೂಡ ಹಾಕ್ಕೊಳ್ತಾರೆ. ಏಲಕ್ಕಿ ಪೌಡ್ರು ಬದಲಿಗೆ ಜೀರಿಗೆ ಪೌಡ್ರು ಕೂಡ ಹಾಕ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ರುಚಿ ರುಚಿಯಾದಂತಹ ಬೇಲದ ಹಣ್ಣಿನ ಪಾನಕ ರೆಡಿಯಾಗಿದೆ. ಕ್ವಿಕ್ಕಾಗಿ ಮಾಡುವಂಥದ್ದು, ಹಳ್ಳಿಗಳಲ್ಲಿ ಈಸಿಯಾಗಿ ಸಿಗುತ್ತೆ ಈ ಹಣ್ಣು. ಇದು ಎಲ್ಲಿ ಸಿಗುತ್ತೋ ಅಲ್ಲಿ ಉಪಯೋಗ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನೋಡಿ, ರುಚಿ ರುಚಿಯಾದಂತಹ ಬೇಲದ ಹಣ್ಣಿನ ಪಾನಕ ರೆಡಿಯಾಗಿದೆ. ಇದನ್ನು ಕೆಲವರು ರುಬ್ಬಿ ಕೂಡ ಮಾಡ್ತಾರೆ, ಆದರೆ ಅದಕ್ಕಿಂತ ಇದು ಈ ಮೆಥಡಲ್ಲಿ ತುಂಬ ಚೆನ್ನಾಗಿರುತ್ತೆ.
ಬೇಸಿಗೆ ಕಾಲಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೀವು ಕೂಡ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. Thank you for watching.